ಹ್ಞೂ
ತೆಗೆದ್ರಿ.
ಹೇಳ್ರಿ.
ಜಡಿ ಶಾಂತಲಿಂಗ ಮಹಾಸ್ವಾಮೀಜಿಯವರು ನಮಗೆ ಅತ್ಯಂತ ಬಹಳ ಆತ್ಮೀಯರು. ಯಾಕಂದರೆ ಮೌನದಲ್ಲಿ ದೊಡ್ಡ ಶಕ್ತಿ ಇದೆ ಅಂತ ಹೇಳ್ಕೊಟ್ಟವ್ರೆ ಅಪ್ಪಾಜಿಯವರು. ಯಾಕಂದರೆ ಆ ನಮ್ಮ ಸದ್ಗುರು ಸಿದ್ಧಾರೂಢರ ಸದ್ಗುರು ಸಿದ್ಧಾರೂಢರು ಹುಬ್ಬಳ್ಳಿಯಲ್ಲಿ ಅವರ ಒಬ್ಬರು ಶಿಷ್ಯರಿಗೆ ಹೇಳ್ತಾರೆ ಗುರುನಾಥ್ ರೂಢಗೆ, ಗುರುನಾಥ ರೂಢ, ಜಗತ್ತು ಭಾಳ ಅದ್ಭುತ ಐತಿದು, ಅದಕ್ಕೆ ನೀನು ಹೇಗೆ ಮಾಡ್ಬೇಕಂದ್ರೆ ಮೌನವಾಗಿ ಗೆಲ್ಬೇಕು ನೀ ಅಂತಿದ್ರು.
ನೀವು ತಗೋತೀರ. ಹ್ಞೂ
ಅದಕ್ಕೆ ಅವರು ಮೌನವಾಗಿ ಇಡೀ ಜಗತ್ತನ್ನೇ ಗೆದ್ಬಿಟ್ರು. ಅದಕ್ಕೆ ಅವರು ಗುರುನಾಥ ರೂಢರಾದರು, ಅವ್ರು ಆರೂಢರಾದರು, ಸಿದ್ಧಾರೂಢರು. ಯಾಕಂದರೆ ಭಾಳ ಅದ್ಭುತ ಒಂದು ಶಕ್ತಿ ಇದೆ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರಿಗೆ ಹೋಗಿ ಬರ್ತಾ ಇದ್ದೆ, ಬೆಂಗಳೂರಿಗೆ ಹೊರಟಿದ್ದೆ ನಾನು. ಬಹುಶಃ ಒಂದು ಗೋಗಳ ಹತ್ಯೆ ಬಗ್ಗೆ, ಮದ್ಯಪಾನದ ಬಗ್ಗೆ, ಪರಿಸರ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಮೈಯೆಲ್ಲ ಸಿಲ್ವರ್ ಕಲರ್ ಪೇಂಟ್ ಹಾಕ್ಕೊಂಡು ಗಾಂಧೀಜಿಯಾಗಿ ಹೊರಟಿದ್ದೆ.
ಹ್ಞೂ ನಡ್ಕೋತ ಹೊಂಟಿದ್ರಿ ನಡ್ಕೋತ ಹೊಂಟಿದ್ರಿ.
ಅವಾಗ ಹಾಂ ರೀ ನಡ್ಕೋತ ಹೊಂಟಿದ್ರಿ. ಅವಾಗ ಸಿದ್ದೇಶ ಅಪ್ಪವರು ಜಡಿಸಿದ್ದ ಶಾಂತಲಿಂಗ ಮಹಾಸ್ವಾಮೀಜಿ ಅಪ್ಪಾಜಿಯವರು ದಾರಿಯಲ್ಲಿ ಬರ್ತಾಯಿದ್ರು, ಗಾಡಿ ತರಬಿದ್ರು. ನೋಡಿ ಭಾಳ ಖುಷಿಪಟ್ಟರು, ಶಾಲು ಹಾಕಿ ಸನ್ಮಾನ ಮಾಡಿ ಆಮೇಲೆ ಹಣ್ಣು ಕೊಟ್ಟು ಆಶೀರ್ವಾದ ಮಾಡಿ ಕಳಿಸಿದ್ರು. ಅದಾದ ನಂತರ ಮತ್ತೆ ಒಂದು ಎರಡು ಸಾರಿ ಭೇಟಿಯಾಗಿದ್ದಾರೆ. ನಾನು ಅಪ್ಪ ಮ ಅಯೋಧ್ಯೆ ಉದ್ಘಾಟನೆ ಆಯ್ತಲ್ರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
ಹ್ಞೂ ಹಾಂ
ಇಪ್ಪತ್ತೆರಡು.
ಅವಾಗ ಕೊರಿಯ ಚಳಿ ಒಳಗೆ ಎರಡು ಸಾವಿರದ ಹೆಚ್ಚು ಕಡಿಮೆ ಒಂದು ಐದುನೂರು ಆಗ್ತೈತೆ ಅನ್ನೋ ಗೊತ್ತಿಲ್ಲ. ನಮ್ಮೂರಿಂದ ಕರ್ಕಿಕಟ್ಟೆಯಿಂದ, ನಮ್ಮ ಹೆಂಡತಿ ಊರು ಕರ್ಕಿಕಟ್ಟೆ, ಇರುವಂಥ ತಾಲೂಕು, ಗದಗ ಜಿಲ್ಲೆ, ಅಲ್ಲಿಂದ ಗಾಂಧೀಜಿಯಾಗಿ ಪಾದಯಾತ್ರೆ ಮಾಡಿದೆ. ಅದು ಇಡೀ ದೇಶವೇ ನೋಡಿರ್ತಿರ್ತಲ್ಲ, ಭಾಳ ಅದ್ಭುತ ಆಗಿದೆ.
ರಾಮ ಮಂದಿರ. ಹ್ಞೂ ಹ್ಞೂ
ಈ ಸರಿ ಕೂಡ ನಾನು ಏನು ಸಂಕಲ್ಪ ಮಾಡ್ಕೊಂಡಿದ್ದೇನೆ ಅಂದ್ರೆ, ನಮ್ಮ ದೇಶಕ್ಕೆ ಅನ್ನ ನೀಡುವ ಅನ್ನದಾತ ನೇಗಿಲು ರೈತರ ಬಗ್ಗೆ ಮತ್ತು ಸೈನಿಕರ ಬಗ್ಗೆ, ಇವರು ಎರಡು ನಮ್ಮ ಮಹಾನ್ ಶಕ್ತಿಯವರು, ದೇಶದ ದೊಡ್ಡ ಶಕ್ತಿಯವರು. ಅದಕ್ಕೆ ಈ ಮಹಾಶಯರ ಬಗ್ಗೆ ಅಭಿಯಾನ ಮಾಡ್ತಿದ್ದೇನೆ. ಮತ್ತು ಇವತ್ತು ಪ್ರಸ್ತುತ ದಿನಮಾನದಲ್ಲಿ <clears throat> ಮಕ್ಕಳಿಗೆ ಭಾಳ ಹೆಚ್ಚು ಒತ್ತು ಕೊಟ್ಟು ಅಭಿಯಾನ ಮಾಡಬೇಕಾಗಿದೆ. ಅಪ್ಪಾಜಿಯವರು ಹೇಳಿದ್ದಾರೆ, ಈ ಜ್ಞಾನದಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಅದಕ್ಕೆ ಮಕ್ಕಳಿಗೆ universal meditation very important. Coming to the life, your life changing and your life your hand, your health your hand.
ಹ್ಞೂ
ಅದಕ್ಕೆ ಧ್ಯಾನ ಮಾಡಿದರೆ ಎಲ್ಲ ಸಮಸ್ಯೆಗಳ ಪರಿಹಾರ ಆಗ್ತದೆ. ಎಲ್ಲ ಸಮಸ್ಯೆಗಳಿಗೆ ಶೂನ್ಯ ಜ್ಞಾನ ಒಂದೇ ಪರಿಹಾರ. ಅದಕ್ಕೆ ಅಪ್ಪಾಜಿಯವರು ಜ್ಞಾನ ಮಾಡಿದ್ದಾರೆ. ಇವತ್ತು ದೇಶಕ್ಕೆ ಒಂದು ದೊಡ್ಡ ಮಹಾನ್ ಯೋಗಿ ಆಗಿದ್ದಾರೆ ಅವರು. ಅದಕ್ಕೆ ಆ ಮಹಾಶಯರ ಮೌನ ತಪಸ್ವಿ ಪರಮ ಪೂಜ್ಯರ ಮಣಿಪ್ರ ಶ್ರೀ ಜಡಿ ಜಡೆಯ ಶಾಂತಲಿಂಗ ಶಿವಯೋಗಿಗಳ ಪಾದಕಮಲ ಚರಣಕ್ಕೆ ನಂದು ಕೋಟಿಯ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ ಇವತ್ತು ನಾನು ಇಲ್ಲಿ ಪಾದಯಾತ್ರೆ ಮುಖಾಂತರ ಬಂದಕ್ಕೆ ದೊಡ್ಡ ಸ್ವಾರ್ಥ ಆಯ್ತು ಅಂತ ಅನಸ್ ಅಂದ್ಕೊಂಡು ನಾನು ಪಾದಯಾತ್ರೆಯನ್ನು ಮುಂದುವರಿಸ್ತಿದ್ದೇನೆ.
ಶಾಂತಲಿಂಗೇಶ್ವರ.
ನಿನ್ನೆ ರಾತ್ರಿ ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ವಾಸ್ತವ ಮಾಡಿದೆ. ಹೋದ ವರ್ಷ ಕೂಡ ಇಲ್ಲಿ ನಮಸ್ಕಾರ ಮಾಡೇ ಹೋಗಿದ್ದೆ ನಾನು.
ಹ್ಞೂ
ಹೋಗುವಾಗ ಅಯೋಧ್ಯೆಗೆ ಹೋಗುವಾಗ ನಮಸ್ಕಾರ ಮಾಡ್ಕೊಂಡು ಅಯೋಧ್ಯೆ ಹೊಂಟೇನ್ರಿ ಮತ್ತೆ ಎರಡನೇ ಬಾರಿ.
ಹ್ಞೂ ಈಗ ಈಗೆಲ್ಲ ಅಯೋಧ್ಯೆ ಹೊಂಟ್ರಿ ಮತ್ತೆ ಎಲ್ಲಿ?
ಇದೆಲ್ಲ ಬರೆದಿದ್ದೇನೆ ಸರ್, ಎಲ್ಲ ಹೇಳಿದ್ರು ಎಷ್ಟೊತ್ತವರೆಗೆ.
ಹಾಂ.
ಇವೆಲ್ಲ ಒಂದು ಮಕ್ಕಳಿಗೆ ಅವೇರ್ನೆಸ್ ಮಾಡಬೇಕಾಗಿದೆ ಇವತ್ತಿನ ದಿನಮಾನದಲ್ಲಿ.
ಅದೆಲ್ಲ ಫೋನ್ ಡೀಟೇಲ್ಸ್ ಅದ ರೀ ಅದೇನ್ರಿ ಎಲ್ಲ ಅದ್ರೊಳಗೆ ಐತಿ.
ಹಾಂ ರೀ,
ನಾ ಅದಕ್ಕೆ ನಮ್ಮ ಅಜ್ಜವ್ರನ್ನ ಏನು ಹೇಳ್ತಾರೆ, ಪ್ರತಿಯೊಬ್ಬರು ಈಗಿನ ಜಗತ್ತಿನೊಳಗೆ ಏನಪ್ಪ ಅಂದ್ರೆ ಒಬ್ಬರು ನಾಲ್ಕು ಮಕ್ಕಳು ಆಗ್ಬೇಕಂತ ಅದಕ್ಕೆ ಹೇಳ್ತಾರೆ ಅಜ್ಜವರು.
ಹ್ಞೂ ಸರ್, ಹಾಂ ಸರ್,
ಒಬ್ಬ ಎದಕ್ಕಪ್ಪ ಅಂದ್ರೆ ತಾಯಿಗೆ, ಇನ್ನೊಬ್ಬ ತಂದೆಗೆ, ಇನ್ನೊಬ್ಬ ಸಮಾಜಕ್ಕೆ, ಇನ್ನೊಂದು ದೇಶ ಕಾಲಾಗ. ನೀವು ಹೇಳಿದ್ದೇನೈತಲ್ಲ ಅಜ್ಜವರು ಪ್ರತಿ ಸಲ ನಮಗೂ ಹೇಳ್ತಾರೆ, ಎಲ್ಲೇ ನಾವು ಕಾರ್ಯಕ್ರಮ ಒಳಗೆಲ್ಲ ಈ ಮಾತು ಅನ್ನುವಂತೆ ಹೇಳ್ಬರ್ತಾರೆ ಅಜ್ಜವರು.
ಹಾಂ ಹೌದು ರೀ, ಹೌದು.
ಹ್ಞೂ ದೇಶದ ಅಭಿಮಾನ ಭಾಳ ಐತೆ ಅಜ್ಜವ್ರಿಗೆ.
ಅಪ್ಪಾಜಿಯವರು ಈಗೇನಾದ್ರು ಅಕಸ್ಮಾತ್ ನಮ್ಗೆ ನೋಡಿದ್ರು ಅಂದ್ರೆ ಭಾಳ ಜಗ್ಗ ಖುಷಿ ಪಡ್ತಿದ್ರು ಅವ್ರು. ಅವ್ರು ಹೇಳಿದ್ರು ನಿಮ್ಮ ನಂಬರ್, ಅವರು ಮಳಲಿ ಅವ್ರ ಸರ್ ಕಡೆ ಬಂದಾಗ ನಾನು ಅಡ್ರೆಸ್ ತೊಗೊಂಡಿದ್ರು.
ಹಾಂ.
ಏ ಅವ್ರದ್ದು ಅಡ್ರೆಸ್ ಬರ್ಕೋರಪ್ಪ ಅಂತೇಳಿ ಎಲ್ಲ ಬರ್ಕೊಂಡಿದ್ರು. ಅವ್ರಿಗೆ ಕರ್ಸೋಣ ಅಂತ ಹೇಳಿ ಕೂಡ ಅಂದಿದ್ರು ಅವ್ರ ಅಪ್ಪವ್ರು. ಆದ್ರೆ ಅವರು ಅಕಸ್ಮಾತ್ ನನಗೆ ಈಗ ಏನಾದರೂ ನೋಡಿದ್ರೆ ಭಾಳ ತುಂಬ ಖುಷಿ ಪಡ್ತಿದ್ರು ಅವರು.
ನಿಮ್ಮ ಹೆಸರು ಏನು ರೀ?
ಮತ್ತೊಂದು ಆಶೀರ್ವಾದ ಸಿಗ್ತಿತ್ತು. ಈಗ ಆಶೀರ್ವಾದ ಆಗಿದೆ ನಿಮ್ದು ಅವ್ರದ್ದೆಲ್ಲ.
ನಿಮ್ಮ ಹೆಸರು ಏನು ರೀ?
ಹಾಂ ರೀ, ನನ್ನ ಹೆಸರು ಮುತ್ತಣ್ಣ ಚನ್ನಬಸಪ್ಪ ತಿರ್ಲಾಪುರ್ ಅಂತೇಳಿ, ಆಧುನಿಕ ಗಾಂಧಿ ಅಂತ ಕರೀತಾರೆ.
ನಿಮ್ಮ ಪೂರ್ತಿ ಹೆಸರು ಹೇಳ್ರಿ.
ನಾನು ಇದುವರೆಗೆ ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಯಾತ್ರೆ ಮಾಡಿದಂಗೆ ಅಯೋಧ್ಯೆ ತಲುಪಿದ್ರೆ ಐದು ಸಾವಿರ ಕಿಲೋಮೀಟರ್ ಈ ಸೈಕಲ್ ಯಾತ್ರೆ ಮಾಡಿದ್ದೇನೆ.
ಹ್ಞೂ ಹ್ಞೂ. ಹ್ಞೂ.
ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ, ಆಮೇಲೆ ಹೆಣ್ಣು ಮಕ್ಕಳನ್ನು ಓದಿಸಿ, ಎಲ್ಲ ಮಕ್ಕಳು ಶಿಕ್ಷಣ ವಂಚಿತರ ಆಗ್ಬಾರ್ದು. ಎಲ್ಲ ಮಕ್ಕಳು ಶಿಕ್ಷಣವನ್ನು ಕಡ್ಡಾಯವಾಗಿ ಕಲಿಬೇಕು. ಯಾಕಂದರೆ ಶಿಕ್ಷಣ ಒಂದು ಎಲ್ಲರಿಗೆ ಮಾರ್ಗದರ್ಶನ ಇದೆ. ಇವತ್ತಿನ ಪ್ರಸ್ತುತ ನಿರ್ಮಾಣದಲ್ಲಿ ಮಕ್ಕಳು ಬೆದೆದಕ್ಕೋ ಎಡಿಟ್ ಆಗ್ತಾ ಇರ್ತಾರೆ. ಅದಕ್ಕೆ ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ, ಪುಸ್ತಕದ ಬಳಕೆ ಜಾಸ್ತಿ ಮಾಡಿ, ಮತ್ತು ತಂದೆ ತಾಯಿಗೆ ಗೌರವ ಕೊಟ್ಟ ಸಮಾಜದ ಒಳಿತಿಗಾಗಿ ಏನಾದರೂ ಒಂದಿಷ್ಟು ನೀವು ಓದುವ ಸಮಯದಲ್ಲಿ ಮಾಡಿದರೆ ನಿಮ್ಮ ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ. ನೀವು ಕೂಡ ಒಳ್ಳೆಯ ಒಬ್ಬರ ಭಾರತ ದೇಶದ ಮಹಾನ್ ವ್ಯಕ್ತಿಗಳಾಗ್ತೀರಿ. ಈಗಾಗಲೇ ಸಾಕಷ್ಟು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರೇ ಘೋಷಣೆ ಮಾಡಿದ್ದಾರೆ, ಜೈ ಜವಾನ್ ಹೇಳಿದ್ದಾರೆ, ಜೈ ಕಿಸಾನ್ ಹೇಳಿದ್ದಾರೆ. ಅವರ ರೈತರಿಗಾಗಿ ಒಂದು ದಿವಸ ಸೋಮವಾರ ಉಪವಾಸ ಮಾಡಿದರು. ಅಂಥ ಒಂದು ಅದ್ಭುತ ಮಹಾನ್ ವ್ಯಕ್ತಿ, ಒಬ್ಬ ಅತ್ಯಂತ ಸತ್ಯ ಪ್ರಾಮಾಣಿಕ ನೇಷ್ಠ ಶ್ರೇಷ್ಠ ರಾಜಕಾರಣಿ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಭಾಳ ಅವ್ರ ಬಗ್ಗೆ ಭಾಳ ಹೆಮ್ಮೆಯಿಂದ ಹೇಳ್ತಿದ್ದೇನೆ. ಅಂತ ಮಹೇಶರು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ರಾಜಕಾರಣಿ ಒಳಗೆ ಬಂದು ಒಳ್ಳೆಯ ಒಂದು ದೇಶವನ್ನು ಕಟ್ಟುವಂಥ ಕೆಲಸವನ್ನು ಮಾಡಲಿ. ನಾವು ಆದರೆ ರಾಜಕೀಯ ಒಳಗೆ ಅವ್ರು ಹಂಗದಾರ ಇವ್ರು ಹಿಂಗದಾರ ಅಂತ ನಾವು ಏನೂ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವ್ರವ್ರ ಇಷ್ಟ, ಅವ್ರವ್ರ ವಿಚಾರ. ಯಾಕಂದರೆ ಏನಾದರೂ ಒಂದು ನಾನು ಅವ್ರಿಗೆ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಒಳ್ಳೆಯ ಕೆಲಸವನ್ನು ಮಾಡಿ ಸಮಾಜವನ್ನು ಕಟ್ಟುವಂಥ ಕೆಲಸ ನಿಮ್ಮದಾಗಲಿ. ನಮ್ಮ ಮತ ಹಾಕಿದ್ದಕ್ಕೂ ಒಂದು ನಮ್ಮ ಜೀವನ ಸ್ವಾರ್ಥಕ ಆಗುತ್ತಂತ ನಿಮ್ಮೆಲ್ಲರಿಗೂ ಒಂದು ಎರಡು ಮಾತುಗಳನ್ನು ಹೇಳಿ ನನ್ನ ಪಾದಯಾತ್ರೆ ಆರಂಭ ಮಾಡ್ತೀನಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ವಂದೇ ಮಾತರಂ, ಜೈ ಜವಾನ್, ಜೈ ಕಿಸಾನ್.